ನಮಸ್ಕಾರ ವೀಕ್ಷಕರೇ, RR news ಕರ್ನಾಟಕಕ್ಕೆ ಸ್ವಾಗತ.
ಆತ್ಮೀಯ ಗೊತ್ತಿರೋ ಹಾಗೆ 2025 ಜುಲೈ 4ರಂದು ಅಧ್ಯಕ್ಷರಾಗಿ ಪದಗ್ರಹಣವನ್ನ ನಾವು ಪಡೆದುಕೊಂಡು 53ನೇ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೆ. 1973ರಲ್ಲಿ ಪ್ರಾರಂಭವಾದಂತಹ ಈ ಲಯನ್ಸ್ ಕ್ಲಬ್ ಹತ್ತಾರು ಸಾವಿರಾರು ಕಾರ್ಯಕ್ರಮಗಳನ್ನ ಸಾರ್ವಜನಿಕರ ಸದುದ್ದೇಶಕ್ಕಾಗಿ ಒಂದಷ್ಟು ಸೇವೆಗಳನ್ನ ಮಾಡ್ತಾ ಬಂದಿದೆ. ನಿಜಕ್ಕೂ ಕೂಡ ಖುಷಿಯಾಗುತ್ತೆ. ಪ್ರಾರಂಭ ದಿನಗಳಿಂದಲೂ ಕೂಡ ಇಲ್ಲಿವರೆಗೂ ಕೂಡ ಅದೇ ರೀತಿ ನಾಗಾಲೋಟದಲ್ಲೇ ತನ್ನ ಸೇವೆಗಳನ್ನ ಮಾಡ್ತಾ ಬಂದಿರತಕ್ಕಂಥದ್ದು ತಾವು ನೋಡಿದ್ದೀರಿ. ತಾವು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಚಾರವನ್ನ ನಮ್ಮ ಸಂಬಂಧಪಟ್ಟಂತ ಪತ್ರಿಕೆಗಳಲ್ಲಿ ಮಾಡ್ತಾ ಇದ್ದೀರಿ. ನಾವು ಇವತ್ತು ಆಗಮಿಸಿದಂತ ಉದ್ದೇಶ ಏನಂದ್ರೆ, ಪ್ರಕರಣ ಮಾಡಿದ್ವಿ. ಅವತ್ತು ಶಾಶ್ವತ ಯೋಜನೆಗಳನ್ನ ಮತ್ತು ಸೇವಾ ಯೋಜನೆಗಳನ್ನ ಮಾಡ್ತೀವಿ ಹಾಗೆ ಅಂತೇಳಿ ತಮಗೆ ತಿಳಿಸಿದ್ವಿ. ಆ ಶಾಶ್ವತ ಯೋಜನೆಗಳಲ್ಲಿ ನಾವು ಆಭರಣ ಜ್ಯುವೆಲರಿ ಸಾಗರದವರು ಸ್ಪಾನ್ಸರ್ ಮಾಡಿದಂತಹ 20 ಬ್ಯಾರಿಕೇಡ್ಗಳನ್ನ ನಾವು 19ನೇ ತಾರೀಕಿಗೆ ಅವತ್ತು ಅನಾವರಣವನ್ನು ಮಾಡ್ತಿದ್ದೇವೆ. ಅದರ ಜೊತೆಗೆ 10 ಪ್ಲಾಸ್ಟಿಕ್ ಬಾಟಲ್ ಕಲೆಕ್ಷನ್ ಬೂತ್ ಏನಿದೆ, ಅದನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದೀವಿ, ಫ್ಯಾಬ್ರಿಕೇಶನ್ ಮಾಡಿಸಿದ್ದೇವೆ MS ಮತ್ತೆ GA material ಇಂದ. ಅದನ್ನು ಕೂಡ ಅವತ್ತು ಅನಾವರಣ ಮಾಡ್ತಿದ್ದೇವೆ. ಅದ್ರ ಜೊತೆಗೆ ವಿಶೇಷವಾಗಿ ಸಾಗರಕ್ಕೆ ಅದು ಲಯನ್ಸ್ ಕ್ಲಬ್ನಿಂದ ಎರಡನೇ ಬಸ್ ತಂಗುದಾಣವನ್ನ, ಮೊದಲನೇ ಬಸ್ ತಂಗುದಾಣವನ್ನ ರಾಣಿ ಚೆನ್ನಮ್ಮ ಸರ್ಕಲ್ ಅಲ್ಲಿ ಅವತ್ತಿನ ಕಾಲದಲ್ಲಿ ಮಾಡಿದ್ವಿ. ಇಂದು ನಾವು 19/1/2026ರ ಬೆಳಗ್ಗೆ 10 ಗಂಟೆಗೆ ನಮ್ಮ ಸಾಗರದ ಜನಪ್ರಿಯ ಶಾಸಕರಾದಂತಹ ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರವರು ಶಂಕುಸ್ಥಾಪನೆಯನ್ನು ಮಾಡ್ತಿದ್ದಾರೆ. ವಿಷಯ ಏನಂದ್ರೆ, ನಾವು ಕೋರ್ಟ್ ಸರ್ಕಲ್ ಅಲ್ಲಿ ದಿವಂಗತ ಈಶ್ವರಪ್ಪ ನಾಯಕರ ಸ್ಮರಣಾರ್ಥ ಒಂದು ಬಸ್ ತಂಗುದಾಣ ಮಾಡಬೇಕು ಹಾಗೆ ಅಂತೇಳಿ ಅದಕ್ಕೆ ಪ್ರಾಯೋಜಕತ್ವವನ್ನ ಅವರ ಮಗರಾದಂತಹ ನಮ್ಮ PMJF lion Nagaraj ಅವರು ವಹಿಸಿಕೊಂಡಿದ್ದಾರೆ. ಇದಕ್ಕೆ ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಆದಂತಹ ನಮ್ಮ PMJF lion Swapna Suresh ಅವರು, ಅವರ ಪತಿಯಾದಂತಹ ನಮ್ಮ ಕೆ ಸುರೇಶ್ ಗೌಡ್ರು ಅವರು, ಅದೇ ರೀತಿ ನಮ್ಮ ಸಾಗರದ AC ಆದಂತಹ ಶ್ರೀ ವೀರೇಶ್ ಕುಮಾರ್ ಅವರು, ನಗರಸಭೆ ಪೌರಾಯುಕ್ತರಾದಂತಹ ನಾಗಪ್ಪರವರು, ಹಾಗೆ ನಮ್ಮ ಶಂಕರಮಠದ ಧರ್ಮದರ್ಶಿಗಳಾದಂತಹ ಅಶ್ವಿನಿ ಕುಮಾರ್ ಅವರು, ಮತ್ತೆ ನಮ್ಮ ನಾಗರಾಜ್ ಅವರು, ಎಲ್ಲರೂ ಕೂಡ ನಮ್ಮ ಲಯನ್ಸ್ ಕ್ಲಬ್ಬಿನ ಎಲ್ಲ ಪದಾಧಿಕಾರಿ, 71 ಜನ ಸದಸ್ಯರಿದ್ದೇವೆ. ಎಲ್ಲರೂ ಕೂಡ ನಾವು ಅವತ್ತು ಇರ್ತೇವೆ ಶಂಕುಸ್ಥಾಪನೆಗೆ. ಇದು ಒಂದು ಇಮೇಜ್ ಬಿಲ್ಡಿಂಗ್ ಪರ್ಮನೆಂಟ್ ಪ್ರಾಜೆಕ್ಟ್. ಸಾಗರಕ್ಕೆ ಒಂದಷ್ಟು ಕಕ್ಷಿದಾರರಿಗಿರ್ಬೋದು, ಜನರಿಗಿರ್ಬೋದು, ಜನಮಾನಸಕ್ಕಿರ್ಬೋದು, ಒಂದು ಕೊಡುಗೆಯನ್ನ ನಾವು ಲಯನ್ಸ್ ಕ್ಲಬ್ಬಿನ ವತಿಯಿಂದ ಬೇಕು ಹಾಗೆ ಅಂತೇಳಿ ಏನು KG Wadiyar circle ಅಂತೇಳಿ ನಾಮಕರಣ ಆಗಿದೆ ಕೋರ್ಟ್ ಸರ್ಕಲ್, ಅಲ್ಲಿ ನಾವು ಬಸ್ ಸ್ಟ್ಯಾಂಡ್ ಮಾಡಬೇಕು ಅಂತೇಳಿ ಅನ್ಕೊಂಡಿದ್ದೇವೆ.